ಒಂದು ಸುಂದರವಾದ ಹಳ್ಳಿಯ ಪಕ್ಕದಲ್ಲಿರುವ ಕಾಡಿನಲ್ಲಿ ಗುಂಡು ಎಂಬ ಮೊಲ ಇತ್ತು. ಗುಂಡು ತುಂಬಾ ಕುತೂಹಲದ ಮೊಲ. ಯಾವಾಗಲೂ ಇದೇಕೆ, ಅದೇಕೆ ಎಂದು ಪ್ರಶ್ನೆ ಕೇಳುತ್ತಲೇ ಇರುತ್ತಿತ್ತು. ಇತರ ಪ್ರಾಣಿಗಳು ಅದನ್ನು ನೋಡಿ ನಗುತ್ತಿದ್ದರು. ಒಂದು ದಿನ ಗುಂಡು ಕಾಡಿನ ಒಳಗಡೆ ಆಡುತ್ತಾ ಹೋಗಿ ಹಳೆಯ ಮರದ ಕೆಳಗೆ ಬಿದ್ದಿದ್ದ ಒಂದು ಗಡಿಯಾರವನ್ನು ಕಂಡಿತು. ಆ ಗಡಿಯಾರ ತುಂಬಾ ಹಳೆಯದಾಗಿತ್ತು, ಆದರೆ ಇನ್ನೂ ಟಿಕ್ ಟಿಕ್ ಎಂದು ಶಬ್ದ ಮಾಡುತ್ತಿತ್ತು. ಗುಂಡು ಅದನ್ನು ಕೈಯಲ್ಲಿ ಹಿಡಿದ ತಕ್ಷಣ,
ನನ್ನನ್ನು ಸರಿಯಾಗಿ ಬಳಸು
ಎಂದು ಗಡಿಯಾರ ಮಾತಾಡಿತು. ಗುಂಡು ಭಯಪಟ್ಟು ಹಾರಿ ಬಿದ್ದಿತು. ನಂತರ ಧೈರ್ಯ ಮಾಡಿಕೊಂಡು, ಎಂದು ಕೇಳಿತು.
ನೀನು ಯಾರು?
ಗಡಿಯಾರ ಉತ್ತರಿಸಿತು,
ನಾನು ಸಮಯದ ಗಡಿಯಾರ.
ಈ ಗಡಿಯಾರವು ತನಗೆ ಸರಿಯಾದ ಸಮಯ ಬಂದಾಗ ಮರಗಾಳಿಯನ್ನು ಹೆಚ್ಚಿಸುವ ಕೆಲಸ ತರಿಸಿತು.
ನಾನು ಸಮಯದ ಗಡಿಯಾರ. ಸಮಯದ ಮೌಲ್ಯ ತಿಳಿಸುವುದೇ ನನ್ನ ಕೆಲಸ.
ಆ ದಿನದಿಂದ ಗುಂಡು ಗಡಿಯಾರವನ್ನು ತನ್ನ ಜೊತೆ ಇಟ್ಟುಕೊಂಡಿತು. ಬೆಳಗ್ಗೆ ಗಡಿಯಾರ ಹೇಳುತ್ತಿತ್ತು,
ಈಗ ವ್ಯಾಯಾಮದ ಸಮಯ.
ಗುಂಡು ಓಡಾಟ ಮಾಡುತ್ತಿತ್ತು.
ಈಗ ಸ್ನೇಹಿತರ ಜೊತೆ ಆಟ
ಎಂದಾಗ ಗುಂಡು ಆನೆ, ಜಿಂಕೆ, ಕೋತಿ ಜೊತೆ ಆಟ ಆಡುತ್ತಿತ್ತು. ಒಂದು ದಿನ ಕೋತಿ ಚಿಂಕು ಎಂದಿತು.
ಬಾ ಗುಂಡು, ಶಾಲೆಗೆ ಹೋಗಬೇಡ, ಆಟ ಆಡೋಣ.
ಗುಂಡು ಗಡಿಯಾರ ನೋಡಿತು. ಗಡಿಯಾರ ಹೇಳಿತು,
ಮೊದಲು ಕಲಿಕೆ, ನಂತರ ಆಟ.
ಗುಂಡು ಶಾಲೆಗೆ ಹೋದಿತು. ಸ್ವಲ್ಪ ದಿನಗಳಲ್ಲಿ ಗುಂಡು ತುಂಬಾ ಚುರುಕಾದ ಬುದ್ಧಿವಂತ ಮೊಲವಾಗಿತ್ತು. ಕಾಡಿನ ಎಲ್ಲ ಪ್ರಾಣಿಗಳು ಗುಂಡನ್ನು ಮೆಚ್ಚಿಕೊಳ್ಳಲಾರಂಭಿಸಿದವು. ಒಂದು ದಿನ ಕಾಡಿನಲ್ಲಿ ದೊಡ್ಡ ಸಮಸ್ಯೆ ಬಂತು. ಮಳೆ ಬರಲೇ ಇಲ್ಲ. ಎಲ್ಲ ಪ್ರಾಣಿಗಳು ಗಾಬರಿಯಾದವು. ಗುಂಡು ಗಡಿಯಾರವನ್ನು ನೋಡಿ ಯೋಚಿಸಿತು. ನಮಗೆ ಒಟ್ಟಾಗಿ ಕೆಲಸ ಮಾಡುವ ಸಮಯ ಬಂದಿದೆ ಎಂದು ಹೇಳಿತು. ಗುಂಡು ಎಲ್ಲ ಪ್ರಾಣಿಗಳನ್ನು ಕರೆದು ಸಮಯ ಹಂಚಿಕೆ ಮಾಡಿತು. ಆನೆ ನೀರು ತರಲು, ಕೋತಿ ಹಣ್ಣು ತರಲು, ಜಿಂಕೆ ಚಿಕ್ಕ ಪ್ರಾಣಿಗಳನ್ನು ನೋಡಿಕೊಳ್ಳಲು. ಸಮಯಕ್ಕೆ ಸರಿಯಾಗಿ ಎಲ್ಲರೂ ಕೆಲಸ ಮಾಡಿದ ಕಾರಣ ಕಾಡು ಉಳಿಯಿತು. ಆಗ ಗಡಿಯಾರ ನಗುತ್ತಲೇ ಹೇಳಿತು,
ನನ್ನ ಕೆಲಸ ಮುಗಿಯಿತು
ಎಂದು ಮಾಯವಾಯಿತು. ಗುಂಡು ಅಂದುಕೊಂಡಿತು,
ಗಡಿಯಾರ ಹೋದರೂ ಅದರ ಪಾಠ ನನ್ನಲ್ಲಿದೆ.
ಅದಿನಂತರ ಗುಂಡು ಸಮಯಕ್ಕೆ ಕೆಲಸ ಮಾಡಿ ಎಲ್ಲರಿಗೂ ಮಾದರಿಯಾದ ಮೊಲವಾಯಿತು.
ಇಲ್ಲಿಗೆ ಈ ಕಥೆ ಮುಗೀತು. ಇಂತಹ ಕತೆಗಳಿಗಾಗಿ ನಮ್ಮ ಚಿಣ್ಣರ ಕಾರ್ಟೂನ್ ಲೋಕ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.